ನಮಸ್ಕಾರ, ಬರ್ರಿ ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ನಾವು ಅವರೇಕಾಳು ಪಲಾವ್ ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ ಬರ್ರಿ. ಒಂದು ಕುಟಾಣಿ ಒಳಗೆ ಒಂದು ಬೆಳ್ಳುಳ್ಳಿ ಹಾಕಿದೆ ರೀ, ಒಂದು ಏಲಕ್ಕಿ ಹಾಕೇನಿ, 4 ಲವಂಗ, 4 ಮೆಣಸ್ಕಾಳು ಹಾಕಿ ಚಲೋ ಹೊತ್ನಾಗ ಕುಟ್ಕೊಂಡೆ ರೀ. ಆಮ್ಯಾಗ ಈ ಸೈಡ್ ಒಂದು ಪಾತ್ರೆಗೆ ಪಲಾವ್ ಪತ್ರೆ ಹಾಕಿದ್ದೆ ರೀ. ಆಮ್ಯಾಗ ಇದು ಪಲಾವಿಂದ ಒಂದು ಇದನ್ನು ಹಾಕಿದೆ ರೀ. ಆಮ್ಯಾಗ ಪಲಾವ್ ಹೂವು ಹಾಕ್ತೇನೆ ನೋಡ್ರಿ. ಈಗ ಪಲಾವ್ ಹೂವು ರೀ ಇದು ಹಾಕೇನಿ ಒಂದು. ಆಮೇಲೆ ಮೆಂತ್ಯಕಾಳು ಒಂದು ಸ್ವಲ್ಪ ಹಾಕೇನಿ ರೀ. ಆಮ್ಯಾಗ ಒಂದು ಪಲಾವ್ ಎಲೆ ಹಾಕೇನಿ ರೀ. ಒಂದು ಚಲೋ ಹೊತ್ನಂಗೆ ಫಸ್ಟಿಗೆ ಫ್ರೈ ಮಾಡ್ಕೊಳ್ಳೋಣಂತ. ಅಂದ್ರೆ ಪಲಾವ್ ಮಾಡಿದಾಗ ಘಮ ಘಮ ಅಂತೇಳಿ ವಾಸನೆ ಬರ್ತೈತಿ. ಆಮ್ಯಾಗ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣಂತ್ರಿ, ಅಡುಗೆ ಎಣ್ಣೆನ. ಆಮ್ಯಾಗ ಸಾಸ್ವೆ ಜೀರಿಗೆನೂ ಒಂದು ಸ್ವಲ್ಪ ಹಾಕ್ಕೊಳ್ಳೋಣಂತ ಬರ್ರಿ. ನೋಡ್ರಿ, ಇಲ್ಲೇ ಒಂದು 4 ಬೀನ್ಸ್, ಆಮೇಲೆ ಬಟಾಟೆ ಹೆಚ್ಚಿಟ್ಕೊಂಡೇನಿ ರೀ, ಟಮಾಟ ಹಣ್ಣು, ಕರಿಬೇವು, ಉಳ್ಳಾಗಡ್ಡಿ ಮತ್ತು ಆಮ್ಯಾಗ ಬಟಾಣಿ ಕಾಳು ರೀ. ಬರ್ರಿ, ಈ ಸೈಡ ಎಣ್ಣೆ ಆಲ್ರೆಡಿ ಬಿಸಿ ಆಗೈತಿ, ಅದಕ್ಕೊಂದು ಸ್ವಲ್ಪ ಇದನ್ನು ಆ್ಯಡ್ ಮಾಡೋಣಂತ್ರಿ. ಈರುಳ್ಳಿ ಚಲೋ ಅದು ಚಲೋ ಹೊತ್ನಾಗ ಫ್ರೈ ಮಾಡ್ಬೇಕು ರೀ, ಸ್ವಲ್ಪ ಹಸಿ ಹೋಗುವಂಗೆ. ಆಮ್ಯಾಗ ಇಷ್ಟು ಐಟಮ್ಸ್ ಹಾಕ್ಬೇಕು ರೀ. ಬರ್ರಿ, ಚಲೋ ಹೊತ್ನಾಗ ಫ್ರೈ ಮಾಡೋಣಂತ. ಆಮೇಲೆ ಒಂದು ಸ್ವಲ್ಪ ಬಟಾಟೆ ಹೆಚ್ಚಿಟ್ಕೊಂಡ್ರೆ ಬಟಾಟಿನ ಆ್ಯಡ್ ಮಾಡಿದ್ದಾರೆ ಇದಕ್ಕೆ. ನೋಡ್ರಿ, ಈಗ ಮತ್ತೆ ಫ್ರೈ ಮಾಡತ್ತೀವಿ. ಆಮ್ಯಾಗ ಆಮೇಲೆ ಬೀನ್ಸ್ ಇದ್ವಲ್ಲ, ಬೀನ್ಸ್ ಹಾಕ್ಕೊಂಡೆ. ಮೇನ್ ಇಂಗ್ರೀಡಿಯೆಂಟ್ ಅವರೇಕಾಳು ಪಲಾವ್ ಮಾಡೋಕೆ ಅವರೇಕಾಳು ಹಾಕ್ಕೊಂಡೇನಿ ರೀ. ಆಮ್ಯಾಗ ಕರಿಬೇವು ಹಾಕ್ಕೊಂಡೇನಿ, ಟಮಾಟೆ ಹಣ್ಣು ಆ್ಯಡ್ ಮಾಡಿಕೊಂಡೆ, ಮತ್ತು ಆಮ್ಯಾಗ ಬಟಾಣಿ ಕಾಳನ್ನು ಆ್ಯಡ್ ಮಾಡ್ಕೊಂಡೇನಿ ರೀ. ಈಗ ಒಂದು ಇದನ್ನು ಚಲೋ ಹೊತ್ನಾಗ ಫ್ರೈ ಮಾಡೋಣ ರೀ. ಚಲೋ ಹೊತ್ನಾಗ ಬೇಯಲಿ ರೀ, ಒಂದು ಸ್ವಲ್ಪ ತಾಟ್ ಮುಚ್ಚಿ ಇಡೋಣಂತ. ಆಮೇಲೆ ನೋಡಿ, ಚಲೋ ಹೊತ್ನಾಗ ಫ್ರೈ ಆಗ್ಯಾವಿಲ್ಲ ಅಂತ ನೋಡಿದೆ, ಇನ್ನು ಸ್ವಲ್ಪ ಫ್ರೈ ಆಗಬೇಕಿತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರಾತು ಅಂಥೇಳಿ ಬಿಟ್ಟೆ ರೀ. ಆಮ್ಯಾಗ ಒಂದು ಸ್ವಲ್ಪ ಒಂದು ಚಿಟಿಕೆ ಇಂಗನ್ ಸತೇಕ ಆ್ಯಡ್ ಮಾಡ್ಕೊಂಡೇನಿ ರೀ. ಆಮ್ಯಾಗ ಆಗಲೇ ನಾವು ಬೆಳ್ಳುಳ್ಳಿ, ಲವಂಗ ಅದೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನು ಆ್ಯಡ್ ಮಾಡಿಕೊಂಡೆ. ಈಗ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ ರೀ, ಒಂದು ಕಪ್ಪ, ಅದನ್ನು ಸದ್ಯಕ್ಕೆ ಈಗ ಆ್ಯಡ್ ಮಾಡಿಕೊಂಡೆ. ಈಗ ಒಂದು ಸ್ವಲ್ಪ ಇದೊಂದು ಸ್ವಲ್ಪ ಒಂದೆರಡು ನಿಮಿಷ ಇದ್ರೊಳಗೆ ಹಿಂಗೆ ಬಿಡೋಣಂತ, ಬಿಟ್ಟಾದ್ಮೇಲೆ ನೀರು ಹಾಕೋಣಂತ. ನೋಡಿರಿ, ಈಗ ನೀರು ಹಾಕಿದೆ.
ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ, 1 ಟೇಬಲ್ ಸ್ಪೂನ್ನಷ್ಟು ಅರ್ಶಿಣದ ಪುಡಿನ ಹಾಕ್ಕೊಳ್ಳೋಣಂತ. ಆಮ್ಯಾಗ 1 ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಳ್ಳೋಣಂತ. ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೋಬೋದು ರೀ. ಆಮ್ಯಾಗ ಮೊನ್ನೆ ಒಂದು ಹಸಿ ಖಾರದ ಲಾಗ್ ಮಾಡಿದ್ದೆ ನೋಡ್ರಿ, ಹೆಂಗೆ ಮಾಡ್ಕೋಬೇಕಂತೇಳಿ, ಅದನ್ನು ಇವತ್ತು ಹಾಕಿದೆ ರೀ ನಾನು. ಒಂದು ಸ್ವಲ್ಪ ಕೈಯಾಡಿಸಿ ನೋಡ್ರಿ, ಅಕ್ಕಿ ಆ್ಯಡ್ ಮಾಡ್ಕೊಂಡು ಆಮ್ಯಾಗ ಈಗ ನೋಡಿರಿ ಒಂದು ಸ್ವಲ್ಪ ಕುದಿಯಾಕತ್ತ. ಆಮ್ಯಾಗ ನೋಡಿರಿ ಈಗ ಪಲಾವ್ ಆಲ್ಮೋಸ್ಟ್ ಆಗೈತಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ನಾವು ಆ್ಯಡ್ ಮಾಡ್ಕೊಂಬಿಡೋಣಂತ. ಎಷ್ಟು ಚಂದ ಕಾಣತೈತೆ ನೋಡಿರಿ. ನೋಡಿರಿ ಅವರೆಕಾಳು ಪಲಾವ್ ರೆಡಿ ಆಯಿತು. ನೀವು ಮಾಡ್ಕೊರಿ, ತಿನ್ನಿರಿ ಮನೆ ಒಳಗೆ. ಪ್ಲೀಸ್ ನನ್ನ ಚಾನಲ್ ಲೈಕು, ಸಬ್ಸ್ಕ್ರೈಬು, ಶೇರು ಮಾಡಿರಿ. Thank you.